ಮಗು, ನಿನ್ನ ಜೀವನದ ಪ್ರತಿಕ್ಷಣವೂ ಅಮೂಲ್ಯವಾದದ್ದು ಕಂದ. ಆ ಕ್ಷಣಗಳಿಗೆ ಅದರದ್ದೇ ಆದ ಮಹತ್ವವಿದೆ ಮಗು. ಅದನ್ನು ವ್ಯರ್ಥವಾಗಲು ಬಿಡಬೇಡ. ನಿನ್ನ ಸಮಸ್ಯೆಗಳಿಗೆ ಕಾರಣವೇನು? ನೀನು ಎಡವಿದ್ದು ಎಲ್ಲಿ? ನಿನ್ನ ಸೋಲಿಗೆ ಕಾರಣವೇನು? ಚಿಂತಿಸುತ್ತಲೇ ಇದ್ದರೆ ಗೆಲುವು ದೂರವಾಗುತ್ತಲೇ ಹೋಗುತ್ತದೆ. ನಿನಗೆ ನೀನೇ ಶಕ್ತಿಯಾಗಿರುವೆ. ನೀನು ಎಡವಿದ್ದು ಎಲ್ಲಿ ಎಂದು ಮನವರಿಕೆ ಮಾಡಿಕೊಂಡು ಮುಂದೆ ಸಾಗು. ನಿನ್ನ ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವ ಧೈರ್ಯ ಸಾಮರ್ಥ್ಯ ನಿನಗಿದೆ ಕಂದ. ಅದು ಬಿಟ್ಟು ಕುಗ್ಗಿ ಹೋದರೆ ನಿನ್ನ ಅಮೂಲ್ಯ ಸಮಯ ಕೈಜಾರಿ ಹೋಗುತ್ತದೆ. ಪ್ರಾಮಾಣಿಕವಾದ ನಿನ್ನ ಪ್ರಯತ್ನವನ್ನ ಲಕ್ಷ್ಯ ಕೊಟ್ಟು ಮತ್ತೊಮ್ಮೆ ಪ್ರಯತ್ನಿಸಿ ನೋಡು. ನನ್ನಲ್ಲಿ ನಂಬಿಕೆ ಇಟ್ಟು ನೀನು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನಿನಗೆ ಜಯ ಸಿಗುವಂತೆ ನಾನು ಮಾಡುತ್ತೇನೆ. ನಿನ್ನಲ್ಲಿರುವ ಧ್ವನಿಯೂ ನಾನೇ, ನಿನ್ನ ಮನಸ್ಸಿನ ಭಾವನೆಯೂ ನಾನೇ. ನನ್ನನ್ನು ನಿನ್ನೊಳಗೆ ಗುರುತಿಸಿಕೊಂಡು ನೋಡು. ನೀನು ನನ್ನ ಅಂಶವೇ ಎಂದು ನಿನಗೆ ತಿಳಿಯುತ್ತದೆ. ಹಾಗೆ ಮುಂದಿನ ದಾರಿ ಕಾಣಿಸುತ್ತದೆ. ಆ ಬೆಳಕನ್ನ, ಆ ದಾರಿಯನ್ನ ಅನುಸರಿಸು. ಅದು ನನ್ನೆಡೆಗೆ ಬರುವ ದಾರಿಯಾಗಿದೆ ಮಗು. ಎಷ್ಟೇ ಬಾರಿ ಕೆಳಗೆ ಬಿದ್ದರೂ ಮೇಲೆದ್ದು ನಡೆಯುವುದನ್ನ ಮರೆಯಬೇಡ ಮಗು. ಎಷ್ಟೇ ನೋವು, ದುಃಖ, ಕಷ್ಟಗಳು ನಿನ್ನನ್ನ ಸುತ್ತುವರೆದಿದ್ದರೂ ನಗುವುದನ್ನ ಎಂದಿಗೂ ಬಿಡಲೇಬೇಡ. ಹಾಗೆ ಎಷ್ಟೇ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದ್ದರೂ ಗೆಲ್ಲುವ ದಾರಿಯನ್ನ ಹುಡುಕುವುದನ್ನ ಬಿಡಬೇಡ ಮಗು. ಇಲ್ಲಿ ಯಾರಿಗೆ ತಾನೇ ಕಷ್ಟ, ದುಃಖ, ನೋವುಗಳಿಲ್ಲ ಮಗು? ಅದನ್ನೆಲ್ಲ ನಾನು ಅನುಭವಿಸಿದ ಮೇಲೆಯೇ ಈ ಗುರುವೆಂಬ ಸ್ಥಾನವನ್ನು ಪಡೆದು ಈ ಶಿರಡಿಯಲ್ಲಿ ನಿನ್ನ ಮನದಲ್ಲಿ ನೆಲೆಯಾಗಿ ನಿಂತು ನೊಂದು ಬೇಡುತ್ತಿರುವ ನಿನ್ನ ಪ್ರಾರ್ಥನೆಗೆ ನಿಜವಾದ ಸಾಂತ್ವನವಾಗಿದ್ದೇನೆ, ಬಲವಾಗಿದ್ದೇನೆ. ನಾನಿದ್ದೇನೆ ಕಂದ, ಚಿಂತಿಸಬೇಡ. ನಿನ್ನ ಗುರಿಯತ್ತ ಪ್ರಾಮಾಣಿಕವಾಗಿ ನಿನ್ನ ಹೆಜ್ಜೆಗಳನ್ನು ಇಡು. ನಿನ್ನ ಗುರುವಾಗಿ ನಿನ್ನ ಜೊತೆ ನಾನಿರುವೆ. ನಿನ್ನ ಪ್ರಾರಬ್ಧ ಕರ್ಮಗಳ ಅನುಸಾರವೇ ಇಲ್ಲಿ ಎಲ್ಲವೂ ನಿನಗೆ ಸಿಗುತ್ತಾ ಹೋಗುತ್ತದೆ. ಆದರೆ ಕರ್ಮ ಕಳೆದುಕೊಳ್ಳುವ ಮಾರ್ಗದರ್ಶನ ಗುರುವಾಗಿ ನಾನು ಮಾಡುತ್ತಿರುವೆ. ಸೋಲಿನ ನಂತರ ಗೆಲುವು, ಗೆಲುವಿನ ನಂತರ ಸೋಲು, ಇವುಗಳೇ ನಿನಗೆ ಹೇಗೆ ಬದುಕಬೇಕೆಂಬ ಪಾಠ ಹಾಗೂ ನಿನ್ನ ವ್ಯಕ್ತಿತ್ವ ರೂಪಿಸುತ್ತವೆ ಕಂದ. ನನ್ನ ಒಳ್ಳೆಯ ಸಮಯ ಯಾವಾಗ ಬರುತ್ತದೆ ಎಂದು ನನ್ನನ್ನು ಕೇಳುವ ಮೊದಲು, ಹಾಗೆ ಕಾಯುತ್ತಾ ಕುಳಿತುಕೊಳ್ಳುವ ಬದಲು, ನನ್ನ ಗುರುವೇ ನನ್ನ ಜೀವನದಲ್ಲಿ ಬಂದಿದ್ದಾರೆ ಎಂದರೆ ನನ್ನ ಒಳ್ಳೆಯ ಸಮಯ ನನ್ನೊಂದಿಗೆ ಇದೆ ಎಂದು ಅರಿತು ಸಾಗು. ಆಗ ನಿನ್ನ ಗುರಿ ತಾನಾಗಿಯೇ ನಿನಗೆ ಕಾಣಿಸುತ್ತದೆ. ಕಳೆದು ಹೋದ ಸಮಯ ಹಿಂತಿರುಗಿ ಬಾರದು, ಆದರೆ ಮುಂದೆ ಇರುವ ಸಮಯ ನಿನ್ನದೇ. ಈಗ ನಡೆಯುತ್ತಿರುವ ಸಮಯವನ್ನು ಯಶಸ್ವಿಯಾಗಿ ಬಳಸಿಕೊಳ್ಳುತ್ತೇನೆ ಎನ್ನುವ ದೃಢ ಸಂಕಲ್ಪದೊಂದಿಗೆ ಧೈರ್ಯವಾಗಿ ಹೆಜ್ಜೆ ಇಡು. ನಿನ್ನೊಂದಿಗೆ ನಾನಿರುವೆ ಮಗು. ಮಗು, ಶಾಂತಿಯಿಂದ ಇರು, ನೆಮ್ಮದಿಯಾಗಿ ನಿಶ್ಚಿಂತೆಯಿಂದ ನಿನ್ನ ಭಾರಗಳನ್ನೆಲ್ಲ ನನ್ನ ಮೇಲೆ ಹಾಕು. ನಾನು ನಿನ್ನ ಜೀವನದಲ್ಲಿ ಇರುವವರೆಗೂ ನಿನಗೆ ಯಾವುದೇ ನಷ್ಟ ಆಗುವುದಕ್ಕೆ ನಾನು ಬಿಡುವುದಿಲ್ಲ ಕಂದ. ನನ್ನ ಸಂದೇಶಗಳನ್ನು ದಿನವೂ ಆಲಿಸುತ್ತಾ ನನ್ನ ಮಾರ್ಗದರ್ಶನದಲ್ಲೇ ನಿನ್ನ ಜೀವನದ ಪಯಣ ಮುಂದುವರಿಸು. ನಿನಗೆ ಸಿಕ್ಕಿರುವ ಅವಕಾಶ ಹಾಗೂ ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸು. ನೀನು ಸಿಲುಕಿರುವ ಸಮಸ್ಯೆಗಳಿಂದ ಹೊರತರಲೆಂದೇ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನೀನು ಶ್ರದ್ಧೆ ನಂಬಿಕೆ ಇಟ್ಟು ನಿನ್ನ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರು. ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾನಿದ್ದೇನೆ ಕಂದ ನಿನ್ನ ಜೊತೆ. ನೀನು ಒಳ್ಳೆಯ ಸ್ಥಾನವನ್ನೇ ಪಡೆದುಕೊಳ್ಳುವೆ. ನೀನು ಬಯಸಿದ ಇಚ್ಛೆಗಳನ್ನು ಪೂರೈಸುತ್ತೇನೆ. ನಿನಗೆ ದಾರಿ ಸಿಗುತ್ತಿಲ್ಲವೆಂದು ಕೊರಗಬೇಡ, ಏಕೆಂದರೆ ನಿನ್ನ ಕೈ ಹಿಡಿದಿರುವುದು ನಾನು ಎಂಬ ನೆನಪು ನಿನ್ನಲ್ಲಿ ದೃಢವಾಗಿರಲಿ.
ನಿನ್ನ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀನು ನನ್ನನ್ನು ಬಲವಾಗಿ ನಂಬಿರುವಾಗ ನಾನು ಹೇಗೆ ತಾನೇ ನಿನ್ನ ಕೈ ಬಿಡಲು ಸಾಧ್ಯ ಮಗು? ನಿನ್ನ ಕೈಗಳು ಸುರಕ್ಷಿತವಾಗಿ ನನ್ನ ಕೈ ಸೇರಿವೆ ಸೇರಿವೆ ಎಂದ ಮೇಲೆ ನಿನ್ನ ಸಮಸ್ಯೆ, ದುಃಖ, ಕಷ್ಟಗಳು ಸಹ ಅಷ್ಟೇ ಬೇಗನೆ ದೂರವಾಗುತ್ತವೆ ಕಂದ. ಯಾರು ಏನೇ ಮಾಡಲಿ, ಏನೇ ಅನ್ನಲಿ, ಚಿಂತಿಸಬೇಡ. ನಿನ್ನ ಜೊತೆ ನಿನ್ನ ಈ ಸಾಯಿಯಪ್ಪ ಇದ್ದಾರೆ. ಯಾರೂ ಕೂಡ ನಿನ್ನನ್ನು ವಂಚಿಸಲು ಸಾಧ್ಯವಿಲ್ಲ, ಹಾಗೆ ಸ್ಪರ್ಶಿಸಲು ಸಾಧ್ಯವಿಲ್ಲ ಕಂದ. ನನ್ನಲ್ಲಿ ಒಂದಾಗಿ ನಿನ್ನ ಜೀವನವನ್ನ ನೀನು ನಡೆಸುತ್ತಿರುವೆ ಎಂದ ಮೇಲೆ ಸಂಪೂರ್ಣವಾಗಿ ಭಯದಿಂದ ಹೊರಗೆ ಬಾ. ಆಗ ನಿನಗೆ ನಾನು ನಿನ್ನ ಜೊತೆಯೇ ಇರುವ ಅನುಭೂತಿಯಾಗುತ್ತದೆ ಮಗು. ಯಾರು ನಿನಗೆ ಸಹಾಯ ಮಾಡಲು ಹಿಂಜರಿದು ನಿನ್ನನ್ನು ಅವಮಾನ ಮಾಡಿದ್ದಾರೋ ಅವರ ಎದುರಿಗೆ ಗೆಲ್ಲುವ ಛಲವನ್ನು ಹೊಂದು. ಎಲ್ಲಿ ಸೋಲನ್ನ ಕಂಡಿರುವೆಯೋ ಅಲ್ಲೇ ಗೆಲ್ಲುವ ದಾರಿಯನ್ನು ಹುಡುಕು. ಸೋತೆ ಎಂದು ಕೈಕಟ್ಟಿ ಕೂರಬೇಡ. ನನ್ನ ಜೀವನ ಮುಗಿದೇ ಹೋಯಿತು, ಬೆಟ್ಟವೇ ನನ್ನ ತಲೆಯ ಮೇಲೆ ಬಿದ್ದಿದೆ ಎಂದು ಸೋಲೊಪ್ಪಿಕೊಳ್ಳಬೇಡ. ಗೆಲ್ಲುವ ದಾರಿ ನಿನ್ನೆದುರೇ ಕಾಣಿಸುತ್ತಿರುತ್ತದೆ. ಮೊದಲು ನಿನ್ನ ಕಣ್ಣಿನಲ್ಲಿ ತುಂಬಿರುವ ಅವಮಾನ, ಅಪಮಾನ, ಅಪನಂಬಿಕೆ, ನಿರಾಸೆ ಎನ್ನುವ ಕಣ್ಣೀರನ್ನು ಒರೆಸಿಕೋ ಕಂದ. ಆಗ ನಿನ್ನಲ್ಲೇ ಅಡಗಿರುವ ದಿವ್ಯ ದೃಷ್ಟಿ ನಿನಗೆ ಸಹಾಯ ಮಾಡುತ್ತದೆ. ನಿನ್ನ ಭರವಸೆ, ನಂಬಿಕೆ, ದೃಢವಾದ ವಿಶ್ವಾಸವೇ ನಾನೇ ಆಗಿರುವೆ ಎಂದು ನಂಬಿ ನಡೆಯುತ್ತಿರುವ ನಿನಗೆ ನನ್ನ ಆಶೀರ್ವಾದ ಹೇರಳವಾಗಿ ಸಿಗುತ್ತವೆ ಕಂದ. ನಾನು ಸದಾ ನಿನ್ನ ಜೊತೆಗೆ ಇರುವೆ. ನಿನ್ನ ಮುಖ್ಯವಾದ ಕೆಲಸಗಳು ಸಂಪೂರ್ಣವಾಗುವ ಸಮಯವಿದು. ನ್ಯಾಯಕ್ಕೆ ನ್ಯಾಯವೇ ಸಿಗಲಿದೆ ಕಂದ. ನನ್ನಲ್ಲೇ ದೃಢವಾದ ವಿಶ್ವಾಸವಿಟ್ಟು ಯಾಚಿಸುತ್ತಿರುವೆ ಎಂದ ಮೇಲೆ ನಿನಗೆ ನ್ಯಾಯ ಕೊಡಿಸುವ ಸಂಪೂರ್ಣ ಭರವಸೆ ನಾನು ಕೊಡುತ್ತೇನೆ. ನಿನ್ನ ನಂಬಿಕೆಗಳು ಗೆಲ್ಲುತ್ತವೆ. ನಿನ್ನ ವಿಶ್ವಾಸವು ಸರಿದಾರಿಯಲ್ಲಿ ಸಾಗಿದೆ. ಖಂಡಿತವಾಗಿಯೂ ನೆಮ್ಮದಿ, ಸಂತೋಷ ತುಂಬಿದ ಜೀವನದ ದಡ ಸೇರುತ್ತೀಯ ಮಗು. ಮಗು, ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ ಕಂದ. ಎಲ್ಲಿಯಾದರೂ, ಯಾರಿಗಾದರೂ, ಯಾವ ಸಮಯದಲ್ಲೇ ಆದರೂ ಒಳ್ಳೆಯದನ್ನೇ ಮಾಡುತ್ತಿರುವ ನಿನಗೂ ಕೂಡ ಸ್ವಯಂ ನನ್ನಿಂದಲೇ ರಕ್ಷಣೆ, ಸಹಾಯ ಸಿಗುತ್ತದೆ. ಚಿಂತಿಸಬೇಡ ಮಗು. ನನಗೆ ತಿಳಿದಿದೆ ಇನ್ನೊಬ್ಬರ ಹಂಗಲ್ಲಿ ಬದುಕುವುದು ನಿಜಕ್ಕೂ ಸಂಕಟದ ಅನುಭವ ಆಗುತ್ತಿದೆ ಎಂದು. ನಂಬಿಕೆ ಇಡು ನನ್ನಲ್ಲಿ, ನಿನ್ನ ವಿಶ್ವಾಸವನ್ನ ಗೆಲ್ಲಿಸುತ್ತೇನೆ. ನಂಬಿಕೆ ಇಡು ನನ್ನಲ್ಲಿ. ನನಗೆ ತಿಳಿದಿದೆ ನಿನ್ನ ಗುಣ. ದಂಡಿಸಲು ಅವಕಾಶವಿದ್ದರೂ ನೀನು ದಂಡಿಸದೇ ಇದ್ದೀಯಾ. ಇದೇ ನಿನ್ನ ಉತ್ತಮ ಸಹನೆಯಾಗಿದೆ, ನಿನ್ನ ತಾಳ್ಮೆಯಾಗಿದೆ. ನಿನ್ನ ನೋವಿಗೆ ಕಾರಣರಾದವರನ್ನ, ನಿನಗೆ ಬೆಲೆ ಕೊಡದವರನ್ನ ಬಿಟ್ಟು ಹೋಗಲು ಅನೇಕ ಕಾರಣಗಳಿದ್ದರೂ ಜೊತೆಯಾಗಿಯೇ ಇರುವ ನಿನ್ನ ಮಾನವೀಯತೆಯ ಮನುಷ್ಯತ್ವವನ್ನೇ ಪ್ರೀತಿ ಎನ್ನುತ್ತಾರೆ ಕಂದ. ಮಗು, ನನಗೆ ತಿಳಿದಿದೆ ಕೆಲವೊಮ್ಮೆ ಸಿಟ್ಟಿನಿಂದ, ನಿರಾಸೆಯಿಂದ ಕ್ಷಣ ಮಾತ್ರದಲ್ಲೇ ತಪ್ಪು ನಿರ್ಧಾರ ತೆಗೆದುಕೊಂಡು ನೀನು ಅನೇಕ ರೀತಿಯ ತಪ್ಪುಗಳನ್ನು ಮಾಡಬಹುದಾದರೂ ನೀನು ಹಾಗೆ ಮಾಡದೇ ಇರುವುದಕ್ಕೆ ಸ್ಥಿರ ವ್ಯಕ್ತಿತ್ವದ ಮನಸ್ಸು ಎನ್ನುತ್ತಾರೆ ಕಂದ. ಇಂತಹ ಮನಸ್ಸನ್ನೇ ಶುದ್ಧವಾದ ಮನಸ್ಸು ಎನ್ನುತ್ತಾರೆ. ಇಂತಹ ಶುದ್ಧವಾದ ಮನಸ್ಸಿನಲ್ಲೇ ನನ್ನ ವಾಸವಿದೆ ಕಂದ. ನಾನು ಸದಾ ಕಾಲಕ್ಕೂ ನಿನ್ನ ಜೊತೆಯೇ ಇರುವೆ, ನಿನ್ನ ಬಳಿಯೇ ಇರುವೆ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನೇ ಬಂದಿರುವೆ. ಚಿಂತಿಸಬೇಡ, ಭಯಪಡಬೇಡ. ಎಲ್ಲವೂ ಸರಿಯಾಗುವ ಸಮಯವಿದು. ಇಂತಹ ಸಮಯದಲ್ಲಿ ಭರವಸೆ ಕಳೆದುಕೊಳ್ಳಬೇಡ. ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನ ನೀನು ಮಾಡುತ್ತಿರು. ಫಲವನ್ನು ನಾನು ಹೊತ್ತು ತಂದಿರುವೆ ಕಂದ.
ಖಂಡಿತ ನಿನ್ನ ಮುಂದಿನ ಜೀವನದ ಪಯಣವು ಒಳ್ಳೆಯ ದಾರಿಯಲ್ಲೇ ಸಾಗುತ್ತದೆ, ಹಾಗೆ ಒಳ್ಳೆಯ ದಡವನ್ನೇ ಸೇರುತ್ತದೆ. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿರುವೆ. ನನ್ನ ಜೊತೆಗಿನ ನಿನ್ನ ಪಯಣವು ಸುಖಕರವಾಗಿರುತ್ತದೆ, ಈ ಒಳ್ಳೆಯ ಜೀವನವನ್ನೇ ಕೊಡುತ್ತದೆ ಮಗು. ನೀನು ಏನೇ ಮಾಡಿದರೂ ಅದರಲ್ಲಿ ಒಳ್ಳೆಯ ಕರ್ಮಗಳನ್ನನುಸರಿಸು, ಖಂಡಿತವಾಗಿಯೂ ಎಲ್ಲ ಶುಭವಾಗುತ್ತದೆ ಮಗು. ಜೀವನದಲ್ಲಿ ಎಂತಹ ತೊಂದರೆಗಳೇ ಬರಲಿ, ಎಂತಹ ಜನರೇ ಎದುರಾಗಲಿ, ಆತಂಕಗಳೇ ಇರಲಿ, ಎಷ್ಟೇ ಕಷ್ಟ ದುಃಖಗಳು ಬಂದರೂ ನಿನ್ನ ಪ್ರಯತ್ನ ಮಾತ್ರ ಎಂದಿಗೂ ಬಿಡಬೇಡ. ಶ್ರದ್ಧೆಯಿಂದ ಮಾಡಬೇಕಾದ ಪ್ರಯತ್ನ ಬಿಟ್ಟರೆ ಖಂಡಿತ ಸೋಲಾಗುತ್ತದೆ. ಹಾಗಾಗಿ ನಿರಂತರವಾಗಿ ಪ್ರಯತ್ನಿಸುತ್ತಲೇ ಇರು, ಯಶಸ್ಸು ಖಂಡಿತ ನಿನ್ನದೇ ಆಗುತ್ತದೆ. ಆ ನಿನ್ನ ದೃಢವಾದ ಗಟ್ಟಿಯಾದ ನಿರ್ಧಾರದ ಗಟ್ಟಿಯಾದ ಕಾಯುವಿಕೆಯೇ ನನ್ನಿಂದ ನಿನಗೆ ಸಹಾಯವಾಗುವಂತೆ ಮಾಡುತ್ತದೆ ಕಂದ. ಅಸಾಧ್ಯವೆಂದುಕೊಂಡ ಕೆಲಸಗಳು ಕೂಡ ನಿನ್ನೆದುರಿಗೆ ಸೋತು ಗೆಲುವು ತಂದುಕೊಡುತ್ತವೆ. ಹೆದರಬೇಡ, ನಾನಿದ್ದೇನೆ ಮಗು. ನಿನ್ನ ಎಲ್ಲ ಸುಖ ದುಃಖದಲ್ಲೂ ನಾನು ನಿನ್ನ ಜೊತೆಯೇ ಇರುತ್ತೇನೆ ಮಗು. ಕೆಲವರಿಗೆ ನೀನು ಎಷ್ಟೇ ಒಳ್ಳೆಯದು ಮಾಡು, ಒಳ್ಳೆಯದನ್ನು ಬಯಸು, ಅವರಿಗೆ ಅದು ಅರ್ಥವಾಗುವುದಿಲ್ಲ. ಹಾಗಂತ ನಿನ್ನ ಒಳ್ಳೆಯತನವನ್ನು ಬದಲಿಸಿಕೊಳ್ಳಬೇಡ, ಅದು ಅವರ ಯೋಗ್ಯತೆಯನ್ನು ತೋರಿಸುತ್ತದೆ. ನಿನ್ನ ಒಳ್ಳೆಯತನಕ್ಕೆ ಅದು ಎಂದೂ ಕೆಡಕುಂಟು ಮಾಡಲು ಸಾಧ್ಯವಿಲ್ಲ ಕಂದ, ಏಕೆಂದರೆ ಒಳ್ಳೆಯದೇ ನಾನಾಗಿದ್ದೇನೆ. ಅಂತಹ ಒಳ್ಳೆಯದನ್ನು ಪಡೆಯುವ ಯೋಗ್ಯತೆ, ಯೋಗ ಯೋಗ್ಯತೆ ಅವರಿಗೆ ಇರುವುದಿಲ್ಲ. ಅದು ಅವರ ಪ್ರಾರಬ್ಧ ಕರ್ಮವಾಗಿದೆ ಎಂದು ತಿಳಿದು ಬಿಡು. ಕೆಲವರು ನನ್ನನ್ನು ಸ್ಮರಿಸುತ್ತಾರೆ, ಕೂಗುತ್ತಾರೆ, ಕರೆಯುತ್ತಾರೆ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ನಿನ್ನೊಳಗಿರುವ ನನ್ನನ್ನು ಗುರುತಿಸದೆ ಮಾಯೆಯ ಮೋಹದಲ್ಲಿ ನನ್ನನ್ನು ತೊರೆಯುತ್ತಾರೆ ಕರೆಯುತ್ತಾರೆ ಕಂದ. ಆದರೂ ನಾನು ನನ್ನ ಮಕ್ಕಳ ಉದ್ಧಾರಕ್ಕಾಗಿ ಸದಾ ಶ್ರಮಿಸುತ್ತಲೇ ಇದ್ದೇನೆ. ಯಾವುದಾದರೂ ಸಮಸ್ಯೆಯ ಸುಳಿಗೆ ಸಿಕ್ಕಾಗ ಯಾರದ್ದಾದರೂ ರೂಪದಲ್ಲಿ ಸಹಾಯ ಮಾಡುವ ರೀತಿಯಲ್ಲಿ ನಿನ್ನೆದುರಿಗೆ ಬರುತ್ತೇನೆ. ಹಾಗೆ ನಿನ್ನ ಕೈಯಿಂದ ನನಗೆ ಇಷ್ಟವಾದ ವಸ್ತುಗಳನ್ನು ಬೇಡಿ ತೆಗೆದುಕೊಂಡು ನಿನ್ನ ಕರ್ಮ ಕಳೆಯುತ್ತೇನೆ. ಹಾಗಾಗಿ ಕಂದ, ಶಾಂತವಾದ ನಿನ್ನ ಮನಸ್ಸಿನೊಂದಿಗೆ ನಿನ್ನ ದಿನ ಶುರುವಾಗಲಿ. ಇದರಿಂದ ಆ ದಿನವೆಲ್ಲ ನಿನಗೆ ಒಳ್ಳೆಯ ಸಕಾರಾತ್ಮಕವಾದ ಬಲ ಸಿಗುತ್ತದೆ, ಯೋಚನೆಗಳು ಬರುತ್ತವೆ, ಯೋಜನೆಗಳು ಕೈಗೂಡುತ್ತವೆ ಕಂದ. ನಿನ್ನ ಸುತ್ತ ನೀನು ನಂಬಿರುವ ಈ ಸಾಯಿಯ ಸುರಕ್ಷಾ ಚಕ್ರವಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ದಿನನಿತ್ಯದ ನನ್ನ ನಾಮಸ್ಮರಣೆಯೇ ನಿನ್ನ ವಿಜಯ ಮಾಲೆಯಾಗಿ ನಿನ್ನ ಕೊರಳಿಗೆ ಸೇರುತ್ತದೆ. ಧೈರ್ಯವಾಗಿರು, ಆತ್ಮವಿಶ್ವಾಸದಿಂದ ನಿನ್ನ ದಿನ ಶುರು ಮಾಡು. ನಾನಿದ್ದೇನೆ ನಿನ್ನ ಜೊತೆ. ಕೆಟ್ಟ ದಿನಗಳು ಕಳೆದು ಒಳ್ಳೆಯ ಸಮಯ ಬರುತ್ತಿದೆ ಎಂದು ದೃಢವಾಗಿ ನಂಬು. ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯವಾಗಿ ಬಿಡುತ್ತದೆ. ತಪ್ಪೋ ಸರಿಯೋ ಮುಂದೆ ಹೆಜ್ಜೆ ಇಟ್ಟಾದರೂ ನೋಡು. ಗೆದ್ದರೆ ಮುಂದೆ ಯಶಸ್ಸು, ಸಂತೋಷ ಸಿಗುತ್ತದೆ. ಸೋತರೆ ಜೀವನದಲ್ಲಿ ಮುಂದೆ ಏನು ಮಾಡಬೇಕು ಅನ್ನುವ ದೃಢ ವಿಶ್ವಾಸ ಅನ್ನುವುದು. ನನ್ನನ್ನು ನಂಬಿ ನಡೆಯುತ್ತಿರುವ ನಿನಗೆ ಜೀವನದಲ್ಲಿ ಸೋಲೆನ್ನುವುದು ಇಲ್ಲ ಕಂದ. ನಾನು ಅದನ್ನು ನೀಡಿಯೂ ಇಲ್ಲ. ಆದರೆ ನಿನ್ನಲ್ಲಿರುವ ಭಯದ ದುರ್ಬಲತೆಯೇ ನೀನು ಗೆಲ್ಲುವುದನ್ನು ತಡೆಯುತ್ತಿದೆ ಅಷ್ಟೇ. ಭಯದ ದುರ್ಬಲತೆಯನ್ನು ಗೆಲ್ಲದೆ ಅದನ್ನೇ ಜೀವನದ ಸೋಲು ಎಂದು ಒಪ್ಪಿಕೊಂಡು ಚಿಂತಿಸುತ್ತಿದ್ದೀಯ. ಆದರೆ ಈಗ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ, ನಿನ್ನ ಜೊತೆ ಇದ್ದೇನೆ, ಧೈರ್ಯವಾಗಿರು. ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ಆತ್ಮವಿಶ್ವಾಸ ನಿನ್ನನ್ನು ಗೆಲ್ಲಿಸುತ್ತದೆ.
ನಾನು ನಿನ್ನ ಜೊತೆ ಹಿಂದೆಯೂ ಇದ್ದೆ. ಆಗ ನೀನು ನನ್ನನ್ನು ಸರಿಯಾಗಿ ಗುರುತಿಸಲಿಲ್ಲ. ಹಾಗಂತ ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲಿಲ್ಲ. ಆಗಲೂ ಇದ್ದೆ, ಈಗಲೂ ಇದ್ದೇನೆ ಕಂದ. ನಿನ್ನ ಭಾರಗಳನ್ನು ನಾನು ಹೊತ್ತುಕೊಳ್ಳುತ್ತೇನೆ. ದುಃಖಿಸಬೇಡ. ಪ್ರತಿ ಬಾರಿಯೂ ಕೆಟ್ಟದ್ದೇ ಆಗುವುದಿಲ್ಲ. ನಾನು ನಿನಗೆ ಒಳ್ಳೆಯ ಸಮಯ ಕರುಣಿಸುತ್ತೇನೆ. ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಎಲ್ಲವೂ ಶುಭವಾಗುತ್ತದೆ. ನನ್ನಲ್ಲಿ ಭರವಸೆ ಇಟ್ಟು ನಿನ್ನ ಕೆಲಸದಲ್ಲಿ ನೀನು ವಿಜಯ ಸಾಧಿಸುತ್ತೀಯ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು, ಶುದ್ಧವಾದ ಭಕ್ತಿ ಇಟ್ಟು ಶರಣಾಗು. ನಿನ್ನನ್ನು ಸಮರ್ಪಣೆ ಮಾಡಿಕೊಂಡು ಒಮ್ಮೆ ನೋಡು. ಖಂಡಿತವಾಗಿಯೂ ಎಲ್ಲ ಕೆಲಸದಲ್ಲೂ ನಿನಗೆ ಜಯ ಸಿಗುತ್ತದೆ. ನಿನ್ನಿಂದ ಒಳ್ಳೆಯ ಕರ್ಮಗಳಾಗುತ್ತವೆ. ಅದರಿಂದ ನಿನಗೆ ಪುಣ್ಯ ದೊರೆಯುತ್ತದೆ ಕಂದ. ಕಂದ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.